Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಈಗ ನೋಡಿ, ಗೋಧಿ ಹಿಟ್ಟಿನ ಪುರಿ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಈ ಥರ ಉಬ್ಬಿ ಬರುವ ಹಾಗೆ ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಈಗ ಹೇಗಂತ ನೋಡೋಣ ಬನ್ನಿ. ಗೋಧಿ ಹಿಟ್ಟು ನಾವು ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಗೋಧಿ ಹಿಟ್ಟು ತೊಗೊಳ್ಬೇಕು. ಅದಕ್ಕೆ ಸಣ್ಣ ಲೋಟದಲ್ಲಿ ಸ್ವಲ್ಪ ಸಣ್ಣ ರವೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕಲರಿಗೋಸ್ಕರ ಒಂಚೂರು ಸಕ್ಕರೆ, ಆಮೇಲೆ ಒಂದು ಸಣ್ಣ ಲೋಟದಷ್ಟು ಮೊಸರು, ಇದನ್ನೆಲ್ಲವನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟಿಗೇನೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ತುಂಬಾ ಕ್ರಂಚಿಯಾಗಿರುತ್ತೆ, ಸ್ಮೂತಾಗಿ ಕೂಡ ಇರುತ್ತೆ, ಒಳಗಡೆ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ. ಮೊಸರು ಹುಳಿ ಇರಬಾರ್ದು, ಫ್ರೆಶ್ ಮೊಸರು ಹಾಕಿದರೆ ಒಳ್ಳೆಯದು. ಇಲ್ಲ ಹಾಕೋದಿದ್ರೂ ಕೂಡ ಆಗುತ್ತೆ, ಆದರೆ ಸ್ವಲ್ಪ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಷ್ಟೇ. ನೋಡಿ, ಈ ಥರ ಚೆಂದ ಮಾಡಿ ಕಲಸಿ ಒಂದು ಹತ್ತು ಇಪ್ಪತ್ತು ನಿಮಿಷ ಮುಚ್ಚಿ ಇಟ್ಬಿಡಬೇಕು. ಈಗ ನೋಡಿ, ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ. ಈ ಥರ ಮತ್ತೊಂದು ಸತಿ ಚೆಂದ ಮಾಡಿ ಮಿಜ್ಕೊಂಡು ನಮಗೂ ಎಷ್ಟು ದೊಡ್ಡ ದೊಡ್ಡದು ಪುರಿ ಬೇಕೋ ನೋಡಿಕೊಂಡು ಸ್ವಲ್ಪ ಈ ಥರ ಉಳ್ಳೆ ಉಳ್ಳೆ ಮಾಡಿಟ್ಕೊಳ್ಬೇಕು ಫಸ್ಟಿಗೆ. ಒಂದೇ ರೀತಿ ಲೆವೆಲಲ್ಲಿ ಈ ಥರ ಮಾಡಿಟ್ಕೊಂಡು ಆಮೇಲೆ ಎರಡು ಕೈಯಿಂದ ಈ ಥರ ಪ್ರೆಸ್ ಮಾಡಿ ಮಾಡಿಟ್ಕೊಳ್ಬೇಕು ಈ ಥರ. ಆಮೇಲೆ ರೌಂಡಾಗಿ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ದಪ್ಪ ಇರಬೇಕು, ತುಂಬ ತೆಳ್ಳಗೆ ಮಾಡಬಾರ್ದು, ಒಂಚೂರು ದಪ್ಪನೇ ಇಡಬೇಕು, ಅಂದರೆ ಚೆಂದ ಉಬ್ಬಿ ಬರುತ್ತೆ ಪುರಿ. ನೋಡಿ, ಈ ಥರ ಇಷ್ಟು ಮಾಡ್ಕೊಂಡ್ರೆ ಆಯಿತು. ಎಲ್ಲವನ್ನು ಆ ಥರ ಮಾಡ್ಕೊಳ್ಳೋಣ. ಇಲ್ಲ ನಮಗೆ ಒಂದೊಂದೇ ಲಟ್ಟಿಸ್ಲಿಕ್ಕೆ ಲೇಟ್ ಆಗುತ್ತೆ ಅಂತಾದರೆ ಒಂದೇ ದೊಡ್ಡದು ಲಟ್ಟಿಸ್ಕೊಂಡು ಚಪಾತಿ ಥರ, ಆಮೇಲೆ ಯಾವುದಾದ್ರೂ ಒಂದು ಕಟೋರಿಯಿಂದ ಈ ಥರ ಗೋಲ್ ಗೋಲಾಗಿ ನಾವು ಮಾರ್ಕ್ ಮಾಡ್ಕೊಂಡು ತೆಗಿಬೋದು. ನೋಡಿ, ಈಗ ನಾವು ಎಣ್ಣೆ ಕಾಸಿ ಆದಮೇಲೆ ಈಗ ಅದಕ್ಕೆ ಹಾಕ್ತೇವಲ್ಲ, ಈಗ ಈ ಥರ ಸ್ಪೂನಿಂದ ಮೇಲೆ ಎಣ್ಣೆ ಈ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕಿದರೆ ಚೆಂದ ಉಬ್ಬಿ ಬರುತ್ತೆ ಪೂರಿ ಯಾವಾಗಲೂ. ಆಮೇಲೆ ಅದು ಉಬ್ಬಿದ ಮೇಲೆ ಸೈಡೆಲ್ಲ ಚೆಂದ ಬೇಯುವುದಿಲ್ಲ ಅಂಥೇಳಿ ಈ ಥರ ಸೈಡಿಗೆ ನಾವು ಈ ಥರ ಸೈಡಿದು ಮಾಡಿಕೊಂಡು ಚೆಂದ ಮಾಡಿ ಅದನ್ನು ಕರ್ಕೊಳ್ಬೇಕು. ನೋಡಿ, ಈ ಥರ ಮಾಡಿ ತೆಗೆದ್ರೆ ಆಯಿತು. ಎಣ್ಣೆ ಚೆಂದ ಮಾಡಿ ಬಸಿದು ತೆಗಿಬೇಕು ಎಣ್ಣೆಯನ್ನು. ನೋಡಿ, ಪ್ರತಿಯೊಂದು ಪೂರಿ ಕೂಡ ಚೆಂದ ಮಾಡಿ ಉಬ್ಬಿ ಬರುತ್ತೆ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತಿನ್ನಲಿಕ್ಕೆ ನಾನು ಪುಟಾಣಿ ಹಿಟ್ಟಿದ್ದು ಚಟ್ನಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಅದರದ್ದು ವಿಡಿಯೋ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಅದು ಹೇಗೆ ಅದರಲ್ಲಿ ನಿಮಗೆ ನಾನು ಮಾಡಿರುವ ಪ್ರತಿಯೊಂದು ವಿಡಿಯೋವನ್ನು ಕೂಡ ನೋಡ್ಬೋದು.
ನೋಡಿ, ಪುಡಿ Puri ರೆಡಿಯಾಗಿದೆ ಈಗ. ಈಗ ನೋಡಿ, ಇದೇ ಚಟ್ನಿ, ಪುಟಾಣಿ ಹಿಟ್ಟಿದು ಚಟ್ನಿ. ಇದು ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಕೂಡ ಇರುತ್ತೆ, ಸ್ವಲ್ಪ ಖಾರ ಖಾರನೂ ಇರುತ್ತೆ. ಮಕ್ಕಳಿಗೆಲ್ಲ ತಿನ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. Thank you for watching.